ಗೊತ್ತಿಲ್ಲ ಅವರು ದಿನೇಶ್ ಗುಂಡೂರಾವ್ ಮನೆ ಅರ್ಧ ಪಾಕಿಸ್ತಾನ ಅಂತ ಹೇಳಿದರು ಏನಕ್ಕೆ ಹೇಳಿದ್ರು ನನಗೆ ಗೊತ್ತಿಲ್ಲ ನಾನು ರಾಜಕೀಯದಲ್ಲಿ ಇಲ್ಲ ನಾನು ಆರ್ ಗುಂಡೂರಾವ್ ಫೌಂಡೇಶನ್ ನಡೆಸ್ತಾ ಇದ್ದೀನಿ ಅಲ್ಲಿಂದ ನಾವು ಭಾಳ ಕಾರ್ಯಗಳು ಕಾರ್ಯಗಳು ಮಾಡ್ತೀವಿ ಹಿಂದೂಸ್ಗೆ ಎಲ್ಲ ಜಾತಿಗಳಿಗೆ ಮುಸ್ಲಿಮ್ಸ್ಗೆ ಅದಕ್ಕೆಲ್ಲ ಅದಕ್ಕೆ ನಾನು ಏನು ನನಗೇನು ಕೇಳಿದಾರೆ ನನ್ಗೆ ಗೊತ್ತಿಲ್ಲ ಸೊ ಮನೆ ಯಾರೋ ಹೆಂಡಿಗೆ ಯಾರೋ ಮಕ್ಕಳ ಬಗ್ಗೆ ಅವ್ರು ಏನಕ್ಕೆ ಹಂಗೆ ಮಾಡ್ತಾರೆ ಅದೇನೋ ರಾಜಕೀಯ ಬಿ ಜೆ ಪಿದು ಇಶ್ಯೂಸ್ ಬಗ್ಗೆ ಮಾತಾಡ್ಬಿಡೋರು ಭಾರತ್ ಮಾತಾ ಅಂತ ಹೇಳ್ತಾರೆ ಅಂದ್ರೆ ಏನ್ ಹೆಂಗಸರಿಗೆ ಮರ್ಯಾದೆ ಕೊಡಕ್ಕಾಗಲ್ವಾ ಅವ್ರಿಗೆ ಅದಕ್ಕೂ ನಾನು ರಾಜಕೀಯದಲ್ಲೂ ಇಲ್ಲ ಮೇಡಮ್ ನಿನ್ನೆ ಇದೇ ವಿಚಾರವಾಗಿ ಕೆಲವರು ಕಂಪ್ಲೇಂಟ್ ಕೊಟ್ಟಿದ್ರು ಅದನ್ನ ವಿಜಯಪುರಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು ಈಗ ತಮ್ಮ ಕಂಪ್ಲೇಂಟ್ ಮೇಲೆ ಎಫ್ಐಆರ್ ಮಾಡ್ತಾರ ಅಂತ ಅಥವಾ ಅದನ್ನು ಏನಾದರೂ ಟ್ರಾನ್ಸ್ಫರ್ ಮಾಡ್ತಾರ ವಿಜಯಪುರ್ ಇಲ್ಲ ಇಲ್ಲ ನಾನು ಎಫ್ಐಆರ್ ಮಾಡಕ್ ಕೇಳಿದ್ದೀನಿ ಅವ್ರಿಗೆ ಆಮೇಲೆ ನಾನು ಎನಿವೆ ಕ್ರಿಮಿನಲ್ ಕ್ರಿಮಿನಲ್ ಡೆಫರ್ಮೇಶನ್ ಆಗ್ತಾ ಇದೀನಿ ಯಾಕಂದ್ರೆ ಸಾಕಾಗಿದೆ ನನಗೆ ದಿನೇಶ್ ಒಬ್ಬರು ಪೊಲಿಟಿಷಿಯನ್ ಇದ್ದಾರೆ ಅವ್ರ ಬಗ್ಗೆ ಅವರು ಚರ್ಚೆ ಮಾಡ್ಕೊಂಡ್ರೆ ಪರವಾಗಿಲ್ಲ ನನ್ ಗೆಳೆಯದ್ ನನ್ಗೆ ಇಷ್ಟ ಅದು ಬೇರೆ ಈ ಮುಸ್ಲಿಂ ಕಾರ್ಡ್ ಆಡಿ ಆಡಿ ಇದು ಇದು ಇದ್ಲ ಇದು ಸಾಕಾಗ್ಬಿಟ್ಟಿದೆ ಇದು ಎಷ್ಟಂತ ಆಡ್ತೀರಾ ಇದು ಎಫ್ ಐ ಆರ್ ಮಾಡ್ತಾರಂತ ಮೇಡಮ್ ಎಫ್ ಐ ಆರ್ ಮಾಡ್ತಾರಂತ ಹೇಳಿದ್ದಾರೆ ಇನ್ಸ್ಪೆಕ್ಟರ್ ಓಕೆ ಮೇಡಮ್ ಓಕೆ ಥ್ಯಾಂಕ್ ಯು